ಯಾವುದಾದ್ರು ಆ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿಗಳು ಯಾರಿದ್ದಾರೆ ಒಬ್ಬನ್ನ ಅರೆಸ್ಟ್ ಮಾಡಿದ್ದೀರಾ ಈ ಕ್ಷಣದವರೆಗೆ? ಇವತ್ತು ನಿಮ್ಮ ಹಿಂದೆ ಮುಂದೆನೇ ಓಡಾಡ್ಕೊಂಡಿದ್ದಾರೆ.
DCM ಜೊತೆ ಜಾಸ್ತಿ ಇದ್ದಾರೆ, CM ಜೊತೆ ಜಾಸ್ತಿ ಇದ್ದಾರೆ.
ಯಾರ್ಯಾರ ಜೊತೆ ಇದ್ದಾರೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಹೇಳ್ಬೇಕಲ್ವಾ?
ಅಲ್ಲ, ಟೆರರಿಸ್ಟ್ಗಳು.
ಈಗ ಇವತ್ತು ಪತ್ರಿಕೆಯಲ್ಲೇ ನೋಡಿದ್ನಪ್ಪ, ನೀವು ಆದಷ್ಟು ಇನ್ನ ಪೆನ್ ಡ್ರೈವಿನ ಬಗ್ಗೆ ಯಾವ ಮಂತ್ರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಯಾರೋ ಮಾತನಾಡಬೇಡಿ ಅಂತೇಳಿ ಮುಖ್ಯಮಂತ್ರಿಗಳು ಯಾಕೆ ಹೇಳಿಕೆ ಕೊಟ್ಟವ್ರೀಗ?
ಸರ್ಕಾರ ಕೆಟ್ಟ
ಪತ್ರಿಕೆ ಬರೆದಿದ್ದೀರಲ್ಲ, ಸರ್ಕಾರಕ್ಕೆ ಮುಜುಗರ ಬರ್ತದೆ, ಕೆಟ್ಟ ಹೆಸರು ಬರ್ತದೆ, ಇದು ಮಾತಾಡಬೇಡಿ ಅಂತ ಈಗ ಯಾಕೆ ರಿಯಲೈಸ್ ಮಾಡ್ಕೊಂಡಿದ್ದೀರಿ?
ಸರ್ಕಾರ ಕೆಟ್ಟ
ನಿಮ್ಮ ಬುಡಕ್ಕೆ ಬರ್ತಾ ಇದೆಯಲ್ಲ, ಈಗ ಬರುತ್ತಲ್ಲ ಮುಂದಕ್ಕೆ, ಅದಕ್ಕೆ ಈಗ ಹೇಳಿದಿರ ಅಲ್ವಾ ನಿಮ್ಮ ಮಂತ್ರಿಗಳಿಗೆ ಮಾತಾಡಬೇಡಿ ಅಂತೇಳಿ. ಕಾನೂನಿನ ವ್ಯಾಪ್ತಿಯೊಳಗೆ ನಾನು ಒಂದು ಮಾತು ಹೇಳ್ತೇನೆ, ನಾನು ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥಿದ್ದಾರೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ನಾನು ರಾಜಿ ಇಲ್ಲ. ಅದರಿಂದ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಇದು ಅಂತಿಮವಾಗಿ ಹಳ್ಳ ಹಿಡಿತಕ್ಕಂಥ ಕೆಲಸ ಏನಾಗ್ತದೆ, ಇದು ಬೇರೆ ಹೆಚ್ಚಿನ ರೀತಿಯಲ್ಲಿ ತನಿಖೆ ಆಗಬೇಕಾಗಿದೆ.
ಸರಿ, 30ನೇ
ನ್ಯಾಯಾಲಯದ ಮುಂದೆ ಈ ತನಿಖೆ ಸರಿಯಾದ ರೀತಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕಾಗಿದೆ, ಆ ಹೋರಾಟ ಮಾಡ್ತೀವಿ
30ನೇ ತಾರೀಕಿನ ಪ್ರತಿಭಟನೆ ದೇವೇಗೌಡರ ಫ್ಯಾಮಿಲಿಯನ್ನ ಹಾಸನದ ವಿಚಾರದಲ್ಲಿ ಮಾನಸಿಕವಾಗಿ ಕುಗ್ಗಿಸುವಂಥದ್ದು ಅಥವಾ
ಅಷ್ಟೇ, ಬೇರೆ ಏನಿಲ್ಲ. ಅವರು ಈಗ ಆಯ್ತಪ್ಪ ಪ್ರತಿಭಟನೆ ಮಾಡ್ತಾರೆ, ಮಾಡೋದಕ್ಕೆ ಈಗೆಲ್ಲ ರೆಡಿ ಮಾಡ್ತಾವ್ರಲ್ಲ, ಅಂಗನವಾಡಿ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗ್ತಿರೋ ಯಾರನ್ನ ಕರ್ಕೊಂಡು ಹೋಗ್ತೀರೋ ಮಾಡ್ತೀರಿ, ಗೌರ್ಮೆಂಟ್ ಸ್ಪಾನ್ಸರ್ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇಲ್ಲಿ ಅದೆಂತೂ ಸಂತ್ರಸ್ತರು ಸಂತ್ರಸ್ತರು ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರ ಮುಖ ಎಲ್ಲ ರಸ್ತೆ ರಸ್ತೆನೆಲ್ಲ ಬೀದಿ ಬೀದಿಲಿ ಹರಾಜು ಹಾಕಿ ಅವ್ರು ಇದಾರೋ ಅವರು ಅವ್ರದೇ ಫೋಟೋ ಇಲ್ಲ ಆ ಫೋಟೋಗಳು ಹಾಕ್ಬಿಟ್ಟು ಅವ್ರನ್ನ ಬೀದಿಗೆ ತಂದಿದ್ದೀರೋ, ಇನ್ನೂ ಅದು ಸತ್ಯಾಂಶ ಹೊರಗೆ ಬರಬೇಕು. ಅದು ಫೇಕೋ ಇಲ್ಲ ರಿಯಲ್ಲೋ ಅದು ಅನ್ನೋದು ಅದು ಬರಬೇಕಲ್ಲ ಹೊರಗೆ. ಇವತ್ತು ಆ ಒಂದು ಫೋಟೋಗಳು ಹಾಕಿ ಪ್ರದರ್ಶನ ಮಾಡಿಬಿಟ್ಟಿದ್ದೀರಲ್ಲ, ಅವ್ರಿಗೆ ಏನಪ್ಪ ಈಗೇನು ಸಂಘಟನೆಗಳು ಹೋಗ್ತಾ ಇದ್ದೀರಲ್ಲ ಸಂಘಟನೆ ಹೆಸರಿನಲ್ಲಿ, ಅವ್ರನ್ನ ಹುಡುಕಿ ಆ ಕುಟುಂಬಕ್ಕೆ ಏನು ಮಾಡಬೇಕು ಅಂತ ಇದ್ದೀರಿ? ಆ ಫೋಟೋಗಳನ್ನ ಬೀದಿಲಿ ತಂದ್ರಲ್ಲ ಚುನಾವಣೆ ಮತದಾನಕ್ಕಿಂತ 4 ದಿವಸದ ಮುಂಚೆ, ಅವ್ರು ಮಾಡಿರೋರಿಗೆ ಸರ್ಟಿಫಿಕೇಟ್ ಕೊಡ್ತೀರಾ? ಆ ಕಾರ್ಯಕ್ರಮ ಮಾಡಿ ಅವ್ರಿಗೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋತೀರಾ? ಆ ಕ್ಯಾಸೆಟ್ನ 1.5 ಲಕ್ಷ 10 ಲಕ್ಷ ಪೆನ್ ಡ್ರೈವ್ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಮನೆ ಮನೆಗೆ ಹಂಚಿದೀವಿ ಅಂತ, ಆ ಹಂಚಿದವರಿಗೆ ನೀವು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರೋ ಇಲ್ಲ ಪಾಪ ಕೆಲವು ಮುಖಗಳನ್ನು ಹಾಕಿ ಆ ಇದನ್ನ ಪೆನ್ ಡ್ರೈವ್ನ ಸೃಷ್ಟಿ ಮಾಡಿದ್ದೀರಲ್ಲ, ಅದಕ್ಕೆ ಏನು ಮಾಡ್ತೀರಿ? ಅದ್ರ ವಿರುದ್ಧ ಮಾಡ್ತಿದ್ದೀರೋ? ಅವ್ರಿಗೆಲ್ಲರಿಗೂ ಅಭಿನಂದನೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಷ್ಟೇ. ಆ ಕುಟುಂಬಗಳಿಗೆ ಏನು ಮಾಡ್ತೀರಿ?
ಸರ್, ಈ ಡೆವಲಪ್ಮೆಂಟ್ಸ್ ಆದ್ಮೇಲೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರೆ ಈ ಅಲಯನ್ಸ್ ಅಲ್ಲಿ ಏನಾದ್ರು ಡಿಫ್ರೆನ್ಸಸ್ ಏನಾದ್ರು
ಏನು ಡಿಫರೆನ್ಸು ಇಲ್ಲ. ಈ ಅಲಯನ್ಸ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ.
ಸರ್, ಈಗ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ಲಿಕ್ಕೆ ಮನವಿ ಮಾಡಿದ್ರಿ ತಾವು, ಇದು ಆಗಿಲ್ಲ. ಸೊ ನಿಮ್ಮ ಸೋರ್ಸ್ ಇಂದ ಅವ್ರನ್ನ ಪತ್ತೆ ಹಚ್ಚುವಂಥದ್ದು ಅಥವಾ ಹುಡುಕುವಂತ ಪ್ರಯತ್ನ ಆಗುತ್ತಾ ಅಂತ ನಿಮ್ಮ ಸೋರ್ಸ್ ಮುಖಾಂತರ?
ಇಲ್ಲ, ನಾನು ಯಾವ ನಾನು ಹಲವಾರು ಬಾರಿ ಹೇಳಿದ್ದೀನಿ ಬ್ರದರ್, ಅವನು ಕರ್ನಾಟಕದಲ್ಲಿದ್ದಾಗಲೇ ನನ್ನ ಹತ್ರ ಎಂದೂ ಸಹ ಬಂದಿಲ್ಲ. ಇನ್ನು ಅವನು ಬೇರೆ ಎಲ್ಲ ವಿದೇಶದಲ್ಲಿದ್ದಾಗ ನನ್ನ ಕಾಂಟ್ಯಾಕ್ಟಿಗೆ ಬರ್ತಾನ?